ಇವತ್ತು ದರ್ಶನ್ ನಾನು ಹೆಸರು ಹಿಡಿದು ಹೇಳ್ತೇನೆ ಒಂದು ರೀತಿಯಲ್ಲಿ ಅಲ್ಪನಿಗೆ ಐಶ್ವರ್ಯ ಬಂದರೆ ರಾತ್ರಿಯಲ್ಲಿ ಕೊಡೆ ಹಿಡಿತಾರೆ ಆ ರೀತಿಯ ದುರಾಂಕಾರದ ಒಂದು ವ್ಯಕ್ತಿ ಇವತ್ತು ಮರ್ಡರ್ ಮಾಡಿದ್ದಾರೆ ಬೇರೆ ಮಾಡ್ರ್ ಅದನ್ನು ಎನ್ಕ್ವೈರಿ ಮಾಡಬೇಕು ಅವರ ಯಾರು ಮ್ಯಾನೇಜರ್ ಇದ್ದಾರೆ ಅವರು ಸುಮಾರು ಹತ್ತು ಕೋಟಿ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಅವರ ಪತ್ರ ಇಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ ಇವರೇಲ್ಲಾದರೂ ಪತ್ರ ಇಟ್ಟು ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಅಂತ ಒಂದು ಸಂಶಯ ಬರುತ್ತದೆ ಹಾಗಾಗಿ ತೀವ್ರ ವಿಚಾರಣೆಯನ್ನು ಮಾಡಿ ಆ ಮ್ಯಾನೇಜರ್ ಕೂಡ ಏನಾಗಿದ್ದಾರೆ ಅಂತ ನಾನು ಬಯಲೇ ಅಂಥ ಕೆಲಸವನ್ನು ಮಾಡಬೇಕು ಇವತ್ತು ದರ್ಶನ್ ನಾನು ಹೆಸರು ಹಿಡಿದು ಹೇಳ್ತೇನೆ ಒಂದು ರೀತಿಯಲ್ಲಿ ಅಲ್ಪನಿಗೆ ಐಶ್ವರ್ಯ ಬಂದರೆ ರಾತ್ರಿಯಲ್ಲಿ ಕೊಡೆ ಇಡ್ತಾರೆ ಆ ರೀತಿಯ ದುರಾಂಕಾರದ ಒಂದು ವ್ಯಕ್ತಿ ಇವತ್ತು ಮರ್ಡ್ರ್ ಮಾಡಿದ್ದಾರೆ ಅಂತ ಇದು ಫಸ್ಟ್ ಮರ್ಡ್ರೋ ಅಲ್ಲ ಇನ್ನು ಬೇರೆ ಮರ್ಡ್ರ್ ಆಗಿದ್ರು ಅದನ್ನು ಕೂಡ ಇನ್ಕ್ವೈರ್ ಮಾಡಬೇಕು ಅವರ ಯಾರು ಮ್ಯಾನೇಜರ್ ಇದ್ದಾರೆ ಅವರು ಸುಮಾರು ಹತ್ತು ಕೋಟಿ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಅವರ ಪತ್ರ ಇಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ ಇವರೇಲ್ಲಾದರೂ ಪತ್ರ ಇಟ್ಟು ಅವರನ್ನ ಮರ್ಡ್ರ್ ಮಾಡಿದ್ದಾರೆ ಅಂತ ಒಂದು ಸಂಶಯ ಬರುತ್ತದೆ ಹಾಗಾಗಿ ತೀವ್ರ ವಿಚಾರಣೆಯನ್ನು ಮಾಡಿ ಆ ಮ್ಯಾನೇಜರ್ ಕೂಡ ಏನಾಗಿದ್ದಾರೆ ಅಂತ ಬಯಲು ಕೆಲಸವನ್ನು ಮಾಡಬೇಕು ವೀಕ್ಷಕರೇ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ಟಿ ವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ